ಕೂಡ ಇಲ್ಲದ ಮನುಷ್ಯನೇಕೆ ಕ್ರಮೇಣ ಕುರೂಪಿಯಾಗುತ್ತಿದ್ದಾನೆ, ಸ್ಮಶಾನವಾಗುತ್ತಿದ್ದಾನೆ? ಏ ಕೇಳು, ವೃಥಾ ನಿಂದಿಸಬೇಡ, ಕೇಳು. ನನ್ನ ಅಪ್ಪ ಕುರಿ ಕಾಯುವವನು. ಈಗ ನನ್ನ ಬಗ್ಗೆ ಇನ್ನಷ್ಟು ತಾತ್ಸಾರ ಪಡು. ನನ್ನಪ್ಪ ಕುರಿ ಕಾಯುತ್ತಿದ್ದ, ಬಡವನಾಗಿದ್ದ, ಅವನ ಹೊಟ್ಟೆಯಲ್ಲಿ ಹುಟ್ಟಿದ ನಾನು ಚಕ್ರವರ್ತಿಯಾಗಿದ್ದೇನೆ. ಏನು ಚಕ್ರವರ್ತಿ? ಯಾವ ತರಹದ ಚಕ್ರವರ್ತಿ? ಚಕ್ರವರ್ತಿಯ ಕರ್ತವ್ಯ ಏನು? ಶತ್ರುಗಳನ್ನ ಸದೆಬಡಿಯುವುದು, ದಿಟ್ಟವಾಗಿ ಅಧಿಕಾರ ಭೋಗಿಸುವುದು. ಅದು ಒಂದು ಮುಖ. ಇನ್ನೊಂದು ಮುಖ ಕಣ್ಣು, ಕಿವಿ, ಮೂಗು ಎಲ್ಲವೂ ಕಳೆದುಕೊಳ್ಳುವುದು. ಮೊನ್ನೆ ರೋಷನ್ ಉದ್ ದೌಲಾ ಮಸೀದಿಯ ಬಳಿ ಕೂತಿದ್ದಾಗ ಗುಂಡೊಂದು ಹಾರಿತು. ನಿಮ್ಮ ಅಂಗರಕ್ಷಕ ಸತ್ತ. ಕೂಡಲೇ ತಾವು ದಿಲ್ಲಿಯನ್ನು ತರಿದು ಹಾಕುವಂತೆ ಆಜ್ಞೆ ಮಾಡಿದಿರಿ. ಹೆಂಗಸು, ಮಕ್ಕಳು, ರೋಗಿಗಳು, ಮುಗ್ಧರು, ಮೃತ್ಯುವಂತರು ಎಲ್ಲರನ್ನೂ ಮನೆಯಿಂದ ಹೊರಗೆಳೆದು ಅವಮಾನ ಮಾಡಿ ಕೊಲ್ಲತೊಡಗಿದರೆ. ಇದು ಯುದ್ಧವಲ್ಲ, ಶೌರ್ಯದ ಪ್ರದರ್ಶನವಲ್ಲ, ಕಗ್ಗೊಲೆ. ಕೃಷ್ಣ ಎಂಬ ಹುಡುಗ, ಅವನನ್ನು ಚಿನಿವಾರಪೇಟೆಯ ಅಂಗಡಿಯಿಂದ ಕರೆತಂದರು. ಕೊತ್ಯಾಲಿಯಲ್ಲಿ ಕೂಡಿದರು. ಅವನ ಹೆಂಡತಿ ಶಾರದಾ ಕಂಗಾಲಾಗಿ ಅಲ್ಲಿಗೆ ಬಂದಳು. ನಿಮ್ಮನ್ನು ಬೇಡಿಕೊಂಡಳು. ಆದರೆ ನೀವು ಕೇಳಲಿಲ್ಲ. ಅವಳ ಬಟ್ಟೆ ಬಿಚ್ಚಿ ಅತ್ಯಾಚಾರ ಮಾಡಿ ಗಂಡನೊಂದಿಗೆ ಕೊಚ್ಚಿ ಹಾಕಲಾಯಿತು. ಆಕೆ ನಿಮಗೆ ಹೇಳಿದ್ದೇನು ನೆನಪಿದೆಯಾ? ನೆನಪಾಗುತ್ತಿಲ್ಲ. ಕಿವುಡ, ನಿನ್ನ ಕಿವಿಯಿಂದ ಈ ನಿನ್ನ ಕಾಯಿಲೆ ಶುರುವಾಗಿದೆ. ಆಕೆಯ ಸದ್ದು ಮಾತ್ರ ಕೇಳಿದ್ದಿ, ಆಕೆ ಹೇಳಿದ್ದು ಅರ್ಥ ಮಾಡಿಕೊಂಡಿಲ್ಲ. ಆ ಮುಗ್ಧ ಹುಡುಗಿಯು ಹೇಳಿದ್ದು ಇದು: ನನ್ನ ಗಂಡನಿಗೂ ರಾಜರ ವೈಷಮ್ಯಕ್ಕೂ ಸಂಬಂಧವಿಲ್ಲ. ನನ್ನ ಗಂಡ ಚಿನಿವಾರ ಅಂಗಡಿಯ ಕೆಲಸಗಾರ ಮಾತ್ರ. ನಾವು ಬಡವರು, ಒಳ್ಳೆಯವರು. ನಮಗಿರುವ ಒಂದೇ ಆಸ್ತಿ ನಮ್ಮ ಜೀವ ಮತ್ತು ಮಾನ. ನಾವು ಯಾರಿಗೂ ಕೇಡು ಮಾಡಿಲ್ಲ. ನನ್ನ ಗಂಡನನ್ನು ಕೊಲ್ಲಬೇಡಿ, ಕೊಂದ್ರೆ ನಿಮ್ಮ ನೆಮ್ಮದಿ ಉಳಿಯಲಿಕ್ಕಿಲ್ಲ. ಏ ಹಕೀಮ, ನಿನಗೆ ಯುದ್ಧ, ರಾಜ್ಯಭಾರ, ಜನ ಒಂದು ಗೊತ್ತಿಲ್ಲ. ನನಗೆ ಗೊತ್ತಿಲ್ಲ, ಆದರೆ ಇದರಿಂದೆಲ್ಲ ಕಾಯಿಲೆ ಹಿಡಿದು ಬರುವವರು ಮಾತ್ರ ನನಗೆ ಗೊತ್ತು. ರೋಗಿಗಳು ಸೃಷ್ಟಿಯಾಗುವುದನ್ನು ಬಲ್ಲೆ. ಇದರಿಂದ ಕಾಯಿಲೆಯಾಗಲಾರದು. ಅದು ನಿಮ್ಮ ಮೂಢನಂಬಿಕೆ. ಯಾವುದು ಮೂಢನಂಬಿಕೆ? ಕೊಳೆತು ಗಬ್ಬು ನಾರುತ್ತಿದ್ದ ಹಿಂದೂಸ್ತಾನಕ್ಕೆ ಬಂದು ಜಯಶಾಲಿಯಾಗುವುದೇ? ಇಲ್ಲ, ಇದಕ್ಕೆಲ್ಲ ಒಂದು ಕಥೆ ಇದೆ. ನೀನು ತಿಳಿದಿರುವಷ್ಟು ಸುಲಭವಲ್ಲ, ಹೇಳುತ್ತೇನೆ ಕೇಳು. ನಾನು 15ನೇ ವರ್ಷದ ಹುಡುಗನಾಗಿದ್ದಾಗ ನನಗೊಂದು ಕನಸು ಬಿತ್ತು. ನೀನೇ ಹೆಸರಿಸಿದ ಖ್ಯಾತ ಕವಿ ಮತ್ತು ದೃಶ್ಯಾರ್ ಶೇಖ್ ಸಾದಿ ಕನಸಿನಲ್ಲಿ ಬಂದು ಹೇಳಿದರು, ಹಿಂದೂಸ್ತಾನಕ್ಕೆ ಹೋಗು, ಅದು ನಿನ್ನದಾಗುತ್ತದೆ. ಅವತ್ತಿನಿಂದ 10 ಸಲ ಸರ್ವಶಕ್ತ ಅಲ್ಲಾಹು ನನ್ನ ಕನಸಿನಲ್ಲಿ ಹುರಿದುಂಬಿಸಿದ. ನಾನು ಇಡೀ ಪರ್ಷಿಯಾ ದೇಶದ ಸುತ್ತಾಡಿ ಸೈನ್ಯ ಕಟ್ಟಿದೆ. 1.5 ಲಕ್ಷ ಜನ ಶೂರರನ್ನು ಸೃಷ್ಟಿಸಿದೆ. ಅವರನ್ನು ಹಿಂದೂಸ್ತಾನದತ್ತ ನಡೆಸಿ ದಿಲ್ಲಿಯನ್ನು ಗೆದ್ದು ಇಸ್ಲಾಂ ಸಾಮ್ರಾಜ್ಯವನ್ನು ರಕ್ಷಿಸಿದೆ.
ಈ ಕನಸು ಯಾವಾಗ ಕಂಡೆ? ಸಾದಿ ಬಂದ ಕನಸು ಯಾವಾಗ ಬಿತ್ತು? 35 ವರ್ಷಗಳ ಹಿಂದೆ. ಸರಿಯಾಗಿ 35 ವರ್ಷದ ಹಿಂದೆ ಚಳಿಗಾಲ ಪ್ರಾರಂಭವಾದ ದಿನ. ನಾದಿರ್ ಚಕಿತನಾಗಿ, ಹೌದು, ಚಳಿಗಾಲ ಪ್ರಾರಂಭವಾದ ದಿನ. ಅವತ್ತು ರಾತ್ರಿ ನನಗೂ ಒಂದು ಕನಸು ಬಿತ್ತು. ಹೌದಾ? ನನಗೆ ಆಶ್ಚರ್ಯ ಹಕೀಮ, ಹೇಳು ಹೇಳು. ದಿಲ್ಲಿಯ ಬಡ ಹಕೀಮ ನಾನು ಕನಸು ಕಂಡೆ. ವಾಯವ್ಯ ದಿಕ್ಕಿನಿಂದ ಹದ್ದಿನ ಪಡೆಯೊಂದು ಹಿಂದೂಸ್ತಾನದ ಕಡೆಗೆ ಭಯಂಕರ ಸದ್ದು ಮಾಡುತ್ತಾ ಹಾರಿ ಬರುತ್ತಿರುವುದನ್ನು ಕಂಡೆ. ಲಕ್ಷಾಂತರ ರಣಹದ್ದುಗಳು ರಣಹದ್ದೊಂದರ ನೇತೃತ್ವದಲ್ಲಿ ಹಾರಿ ಬರುತ್ತಿವೆ, ಹಸಿದು ಹಾರಿ ಬರುತ್ತಿವೆ. ಹೊಸ ದೇಶವೊಂದಕ್ಕೆ ಬರುವ ಅವಕ್ಕೆ ಕಾಣುವುದೆಲ್ಲ ಆಹಾರ. ಅವಕ್ಕೆ ಜನಜೀವನ, ಸಂಸ್ಕೃತಿ, ಅಭಿರುಚಿ ಯಾವುದು ಗೊತ್ತಿಲ್ಲ. ಹಾರಿ ಬಂದ ಹದ್ದುಗಳು ಸಿಕ್ಕಿದ್ದನ್ನ ಕೊಲ್ಲತೊಡಗುತ್ತವೆ. ಈ ಕೊಂದು ತಿನ್ನುವ ಅವಸರದ ಕೃತ್ಯದಲ್ಲಿ ಕಣ್ಣು, ಕಿವಿ, ಮೂಗು ಎಲ್ಲವನ್ನೂ ಕಳೆದುಕೊಳ್ಳುತ್ತವೆ. 35 ವರ್ಷದ ಹಿಂದಿನ ಕನಸು ಈಗ ನಿಜವಾಯಿತು. ಅಲ್ಲಾಹು ನಿನ್ನ ಕನಸಿನ